ರಾಜ್ಯ BJP ಜನಾಕ್ರೋಶದಲ್ಲಿ ಭುಗಿಲೆದ್ದ ಅಸಮಾಧಾನದ ಕಿಚ್ಚು. ಎಸ್, ಜನಾಕ್ರೋಶದಲ್ಲಿ BJP ಒಗ್ಗಟ್ಟು ಪ್ರದರ್ಶನಕ್ಕೆ ವಿಜಯೇಂದ್ರ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯ ನಾಯಕರಿಂದ ಹಿರಿಯರಿಂದ ಸಿಗದ ನಿರೀಕ್ಷಿತ ಬೆಂಬಲ ಹಿರಿಯ ನಾಯಕರಿಗೆ ಆ ಒಂದು ಘೋಷಣೆ ಕಿರಿಕಿರಿ ಉಂಟು ಮಾಡ್ತಾ ಹಾಗಿದ್ರೆ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಿರುವಂಥದ್ದು. ಹಾಗಾದ್ರೆ ಹಿರಿಯ ನಾಯಕರ ಬೇಸರಕ್ಕೆ ಕಾರಣವಾದ ಅಂಶಗಳೇನು? ರಾಜ್ಯ ಬಿಜೆಪಿಯಲ್ಲಿ janakrosh yatra ನಡೀತು, ಎಲ್ರಿಗೂ ಕೂಡ ಗೊತ್ತೇ ಇದೆ. ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ರಾಜ್ಯಾದ್ಯಂತ ಈ ಒಂದು ಜನಕ್ರೋಶ ಯಾತ್ರೆಯನ್ನ ರಾಜ್ಯಾಧ್ಯಕ್ಷ BY Vijayendra ಹಾಗೆ ವಿಪಕ್ಷ ನಾಯಕ r Ashok ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆದ್ರೆ ಈಗ BJP ಜನಾಕ್ರೋಶದಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ರಾಜ್ಯ ನಾಯಕರು, ಹಿರಿಯ ನಾಯಕರು ಈಗ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹಾಗಿದ್ರೆ ಹಿರಿಯ ನಾಯಕರ ಬೇಸರಕ್ಕೆ ಕಾರಣವಾದ ಅಂಶಗಳೇನು ಅನ್ನೋದನ್ನ ನೋಡ್ತಾ ಹೋಗೋಣ. ಹೋದಲ್ಲಿ ಬಂದಲ್ಲಿ ಮುಂದಿನ ಸಿಎಂ ವಿಜಯೇಂದ್ರರೇ ಅನ್ನೋ ಘೋಷಣೆಗಳು ಎಲ್ಲ ಕಡೆ ಮೊಳಗ್ತಾ ಇತ್ತು. ಇದು r Ashok ಸೇರಿ ಬಹುತೇಕ ಹಿರಿಯ ನಾಯಕರಿಗೆ ಬೇಸರವನ್ನ ತರಿಸಿದೆ. ಮಡಿಕೇರಿಯಲ್ಲಿ ನಡೆದ ಜನಾಕ್ರೋಶ ಸಭೆಯಲ್ಲಿ ಇದೇ ಘೋಷಣೆ ಮೊಳಗಿತ್ತು. ಇದರಿಂದ r Ashok ಬೇಸರಗೊಂಡ್ರ ಹಾಗಿದ್ರೆ ಅನ್ನೋ ಪ್ರಶ್ನೆ ಹಾಗೆ ಹಿರಿಯರಿಗೆ ಭಾರಿ ಕಿರಿಕಿರಿ ಆಗ್ತಾ ಇದೆ. BJP ಸಿಎಂ ಅಭ್ಯರ್ಥಿ ವಿಜಯೇಂದ್ರ ಅಂತ ಹೈಕಮಾಂಡ್ ಹೇಳಲಿ, ಬಳಿಕ ನಾವು ಕೆಲಸ ಮಾಡ್ತೇವೆ ಅಂತ ಸಿಟ್ಟಾಗಿದ್ರ ಅಶೋಕ್ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರುತ್ತೆ. ಇನ್ನು ಕೆಲವು ಹಿರಿಯ ನಾಯಕರ ವಾದ ಏನು, ಎಲ್ಲೇ ಹೋದ್ರೂ ಕಾರ್ಯಕರ್ತರು ಹಾಗೆ ಅಂದ್ರೆ ಕಾರ್ಯಕರ್ತರ ಮುಖಾಂತರ ಮುಂದಿನ ಸಿಎಂ ಘೋಷಣೆಯನ್ನ ಹಾಕಿಸಿಕೊಳ್ತಾರೆ. ಈ ಜನಾಕ್ರೋಶ ಹೋರಾಟ ಪಕ್ಷದ ವೃದ್ಧಿಗೋ ಅಥವಾ ವ್ಯಕ್ತಿ ಪ್ರಮೋಷನ್ಗೋ ಅನ್ನೋ ಬೇಸರ ಈಗ ಹಿರಿಯ ನಾಯಕರಿಗೆ ಬಂದಿರುವಂಥದ್ದು. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಹೆಬ್ಬಾರ್, BJP janakrosh ಯಾತ್ರೆಯಲ್ಲಿ ಭಾರಿ ಅಸಮಾಧಾನ ಭುಗಿಲೆದ್ದಿದೆ. ಹಿರಿಯ ನಾಯಕರು ಸಾಕಷ್ಟು ಬೇಸರವನ್ನಗೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಬಿಜೆಪಿಯಲ್ಲಿ ಇತ್ತೀಚೆಗಷ್ಟೇ ಯತ್ನಾಳ್ ಅವರ ಉಚ್ಚಾಟನೆ ಆದ ಬಳಿಕ ಬಹುತೇಕ ಎಲ್ಲವೂ ಸರಿ ಹೋಗುತ್ತೆ ಅಂತಲೇ ಎಲ್ಲ ಅಂದುಕೊಂಡಿದ್ರು. ಯಾಕಂದ್ರೆ ದೊಡ್ಡ ಮಟ್ಟದ ಭಿನ್ನಾಭಿಪ್ರಾಯ ಇತ್ತು. ನೇರವಾಗಿ ವಿಜೇಂದ್ರ ವಿರುದ್ಧ, ಯಡಿಯೂರಪ್ಪನವರ ವಿರುದ್ಧ ಅಸಮಾಧಾನವನ್ನ ಯತ್ನಾಳ್ ಹೊರ ಹಾಕ್ತಾ ಇದ್ರು. ಹಾಗಾಗಿ ಅವ್ರನ್ನ ಉಚ್ಚಾಟನೆ ಮಾಡಿದ್ರು, ಇನ್ನು ಕೆಲವರು ನೋಟಿಸ್ ಕೊಟ್ಟರು. ಇದ ಬಹಿರಂಗ ಹೇಳಿಕೆಗಳೆಲ್ಲವೂ ಕೂಡ ಶಮನ ಆಗಿತ್ತು. ಆದ್ರೆ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸುವಂತ ಒಂದು ಪ್ರಯತ್ನಕ್ಕೆ ವಿಪಕ್ಷ BJP ಮುಂದಾದಂತ ಈ ಸಂದರ್ಭದಲ್ಲಿ BJP ಒಳಗಡೆ ಪಕ್ಷದಲ್ಲಿರುವಂತಹ ಹಿರಿಯ ನಾಯಕರೇ ಒಂದಷ್ಟು ಅಸಮಾಧಾನವನ್ನ ಹೊರಹಾಕುವಂತ ಸಂದರ್ಭ ಕಾಣಿಸ್ತಾ ಇದೆ. ಕಾರಣ ಏನಂತಂದ್ರೆ, ಮೊದಲ ಸುತ್ತಿನ ಜನಾಕ್ರೋಶ ಯಾತ್ರೆಯಲ್ಲಿ ಹೋದಂತ ಕಡೆಗಳೆಲ್ಲ ಕಡೆಯಲ್ಲೂ ಬಹುತೇಕವಾಗಿ ವಿಜೇಂದ್ರ ಅವರ ಪರವಾಗಿ ಘೋಷಣೆಯನ್ನ ಕೂಗುವುದು, ಅವರೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಘೋಷಣೆಯನ್ನ ಹಾಕುವುದು, ಇದೆಲ್ಲವೂ ಕೂಡ ಎಲ್ಲೋ ಅಲ್ಲಿ ಅಪರೂಪಕ್ಕೆ ಒಂದಿಬ್ರು ಮಾಡಿದ್ರೆ ಸರಿ, ಆದ್ರೆ ಹೋದೆಲ್ಲವೂ ಕೂಡ ಇದೇ ರೀತಿ ಆಗ್ತಾ ಇದೆ ಅನ್ನೋದು ಪಕ್ಷದಲ್ಲಿ ಇರುವಂತಹ ಕೆಲವು ನಾಯಕರಿಗೆ ಅಸಮಾಧಾನ. ಒಂದ್ ವೇಳೆ ಹೈಕಮಾಂಡ್ ಏನಾದ್ರು ಆ ರೀತಿಯಲ್ಲಿ ಸೂಚನೆಯನ್ನ ಕೊಟ್ರೆ, ಅವರೇ ಮುಂದಿನ ಸಿಎಂ ಅಭ್ಯರ್ಥಿ ಅಂತ ಹೇಳಿ ಸೂಚನೆಯನ್ನ ಕೊಟ್ರೆ ನಾವು ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ಸಿದ್ಧ ಇದ್ದೀವಿ. ಆದ್ರೆ ಈ ರೀತಿಯಾಗಿ ನಾವು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡೋ ಸಂದರ್ಭದಲ್ಲಿ ಪಕ್ಷದಲ್ಲಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಹೋಗ್ಬೇಕಾದಂತ ಸಂದರ್ಭ ಇದೆ. ಆದ್ರೆ ಅದ್ರ ಹೊರತುಪಡಿಸಿ ಇಲ್ಲಿ ವ್ಯಕ್ತಿ ಪೂಜೆ ಆಗ್ತಾ ಇದೆ. ಹೋದ ಕಡೆ ಬಂದ ಕಡೆ ಎಲ್ಲೇ ಹೋದ್ರು, ಯಾವುದೇ ಜಿಲ್ಲೆ ಹೋದ್ರು ಒಂದಷ್ಟು ಜನ ಅವರ ಕಡೆಯವ್ರನ್ನೇ ಸೇರಿಸಿ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಘೋಷಣೆಯನ್ನ ಅವ್ರು ಹಾಕ್ತಾ ಇದಾರೋ, ಕಾರ್ಯಕರ್ತರು ಹಾಕ್ತಾ ಇದಾರೋ, ಅಥವಾ ಇವರೇ ಅವ್ರ ಮೂಲಕ ಹಾಕ್ಸ್ಕೊಳ್ತಾ ಇದಾರೋ ಅನ್ನೋ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಮಡಿಕೇರಿಗೆ ಹೋದಂತ ಸಂದರ್ಭದಲ್ಲೂ ಸಹಿತ ಇದೇ ರೀತಿ ಜೋರಾದ ಘೋಷಣೆಯನ್ನ ಕೂಗಿದ್ದಾರೆ ಅನ್ನೋಂತ ಮಾಹಿತಿ ಇದೆ. ಆ ನಂತರದಲ್ಲಿ ಅಶೋಕ್ ಸೇರಿದಂತೆ ಪಕ್ಷದಲ್ಲಿರುವಂತಹ ಒಂದಷ್ಟು ಜನ ಹಿರಿಯರು ಇದು ಸರಿಯಲ್ಲ, ಈ ರೀತಿ ಮಾಡ್ತಾ ಹೋದ್ರೆ ವ್ಯಕ್ತಿ ಪೂಜೆ ಆಗತ್ತೆ, ಈಗಾಗಲೇ ಅಧ್ಯಕ್ಷ ಸ್ಥಾನದ ವಿಚಾರವಾಗಿ ಸಾಕಷ್ಟು ಪರವಿರೋಧ ಆಗಿದೆ, ಅಸಮಾಧಾನ ಆಗಿದೆ, ಇಂತಹ ಸಂದರ್ಭದಲ್ಲಿ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ಅದ್ರ ಹೊರತುಪಡಿಸಿ ಈ ರೀತಿಯಾಗಿ ಒಬ್ಬರ ಇಡೀ ಪಕ್ಷದಲ್ಲಿ ಹೋರಾಟಕ್ಕೆ ಹೋದಂತ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಪರವಾಗಿ ಈ ರೀತಿ ಘೋಷಣೆ ಕೂಗೋದನ್ನ ಅವರೇ ಅದನ್ನ ನಿಯಂತ್ರಿಸಬೇಕು, ಕಂಟ್ರೋಲ್ ಮಾಡ್ಬೇಕು. ಕಾರ್ಯಕರ್ತರು ಕೂಗ್ತಾರೆ, ನಾವೇನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಮಾತನ್ನ ಹೇಳಬಾರ್ದು, ಅದನ್ನ ನಿಯಂತ್ರಿಸಬೇಕು. ಆ ರೀತಿ ಇಲ್ಲ ಅನ್ನೋಂಥ ವಿಚಾರವನ್ನ ಸ್ಪಷ್ಟಪಡಿಸಬೇಕು. ಆದ್ರೆ ಇವರು ಸುಮ್ಮನೆ ಇರ್ತಾರೆ, ಹೋದ ಕಡೆ ಎಲ್ಲಾ ಕಡೆಯಲ್ಲೂ ಇದೇ ರೀತಿ ಘೋಷಣೆಯನ್ನ ಕೂಗ್ತಾರೆ. ಇದು ಪಕ್ಷದಲ್ಲಿರುವಂತಹ ಉಳಿದ ನಾಯಕರಿಗೆ ಎಲ್ಲರಿಗೂ ಕೂಡ ಮುಜುಗರ ತರುವಂತ ಸಂದರ್ಭ ಆಗಿರುತ್ತೆ. ಇದನ್ನ ಸರಿಪಡಿಸಬೇಕು, ಇಲ್ಲದೆ ಹೋದ್ರೆ ಅವ್ರ ಪಾಡಿಗೆ ಅವ್ರು ಹೋರಾಟ ಮಾಡ್ಕೊಳ್ಳಿ ಅಂತ ಹೇಳಿ ಅಸಮಾಧಾನ ವ್ಯಕ್ತಪಡಿಸಿದ್ದಲ್ದೇನೆ ಮಡಿಕೇರಿಯಿಂದನೇ ವಾಪಸ್ ಆಗಿದ್ದಾರೆ. ಮಂಗಳೂರಿಗೆ ಹೋಗ್ಬೇಕಿತ್ತು, ಚಿಕ್ಕಮಗಳೂರಿಗೆ ಹೋಗ್ಬೇಕಿತ್ತು, ಕೆಲ ನಾಯಕರೆಲ್ಲರೂ ಕೂಡ ಯಾರು ಕೂಡ ಹೋಗಿಲ್ಲ. ಅಲ್ಲದೆ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಸಚಿವರು, ಸೋಮಣ್ಣ ಅವರು ಇದ್ದಾರೆ ಕೇಂದ್ರ ಸಚಿವರು, ಅವರು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ. ಮೊನ್ನೆ ಸೋಮಣ್ಣ ಅವರನ್ನ ಈ ಬಗ್ಗೆ ಕೇಳಿದಂತ ಸಂದರ್ಭದಲ್ಲಿ ಆ ಹೋರಾಟಗಳು ನಡೀತಾ ಇರತ್ತೆ, ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ಅಂದ್ರೆ ಪಕ್ಷದಲ್ಲಿ ಇರುವಂತ ಹಿರಿಯ ನಾಯಕರನ್ನ ಗಣನೆಗೆ ತೆಗೆದುಕೊಳ್ಳೋದು, ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅನ್ನೋ ವಿಚಾರವನ್ನ ಕೂಡ ಚರ್ಚೆ ಮಾಡ್ದೇನೆ ಏಕಪಕ್ಷೀಯವಾಗಿ ಹೋಗ್ತಾ ಇದೆ ಅನ್ನೋದು ಇಲ್ಲಿ ಒಂದ್ ಕಡೆಯಲ್ಲಿ ನೋಡಿದಾಗ ಕೆಲವು ನಾಯಕರು ಮಾತಾಡುವಂತ ಸಂದರ್ಭ ನೋಡಿದಾಗ ಗೊತ್ತಾಗ್ತಾ ಇದೆ. ಈಗ ಎರಡನೇ ಸುತ್ತಿನ ಹೋರಾಟ ಇವತ್ತಿನಿಂದ ಆರಂಭ ಆಗತ್ತೆ. ಬಸವರಾಜ ಬೊಮ್ಮಾಯಿ, CC Patil ಸೇರಿದಾಗೆ ಒಂದಷ್ಟು ಹಿರಿಯರು ಇದ್ದಾರೆ ಪಕ್ಷದಲ್ಲಿ, ಅವರೆಲ್ಲರೂ ಕೂಡ ಪಾಲ್ಗೊಳ್ತಾರಾ ಅನ್ನೋದು ಇರುವಂತ ಕುತೂಹಲ. ಒಂದ್ ವೇಳೆ ರಮೇಶ್ ಜಾರಕಿಹೊಳಿ ಅಂತವ್ರು ಸೇರಿದಾಗೆ ಒಂದಷ್ಟು ಜನ ಹಿರಿಯರು ಯಾರೂ ಕೂಡ ಪಾಲ್ಗೊಂಡಿಲ್ಲ ಅಂತಾದ್ರೆ ಪಕ್ಷದಲ್ಲಿ ಇರುವಂತಹ ಅಸಮಾಧಾನ ಕಂಟಿನ್ಯೂ ಆಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೆ ಹೈಕಮಾಂಡ್ಗೆ ಇನ್ನೊಂದು ಮೆಸೇಜ್ ಪಾಸ್ ಆಗತ್ತೆ. ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು ಸಹಿತ ಪಕ್ಷದಲ್ಲಿ ಎಲ್ಲಾ ನಾಯಕರುಗಳು ಒಟ್ಟಿಗೆ ಹೋಗ್ತಾ ಇಲ್ಲ, ಇನ್ನೂ ಅಸಮಾಧಾನ ಮುಂದುವರೆದಿದೆ, ವಿಜಯೇಂದ್ರ ಅವ್ರನ್ನ ಇನ್ನು ಒಪ್ತಾ ಇಲ್ಲ ಅಂತ ಮೆಸೇಜ್ ಪಾಸ್ ಆಗತ್ತೆ. ಆದ್ರೆ ವಿಜಯೇಂದ್ರ ಇಲ್ಲಿ ಶತಾಯಗತಾಯ ಪ್ರಯತ್ನ ಮಾಡಿ ಯತ್ನಾಳ್ ಉಚ್ಚಾಟನೆ ನಂತರ ಪಕ್ಷದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ ಜನಾಕ್ರೋಶ ಯಾತ್ರೆಯನ್ನ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲರನ್ನ ಸೇರಿಸ್ಕೊಂಡು ಹೋದ್ರೆ ಹೋರಾಟಕ್ಕೆ ಮುಂದಾದ ಸಂದರ್ಭದಲ್ಲಿ ಎಲ್ಲರೂ ಬರ್ತಾರೆ, ಒಂದು ಬೇರೆದೇ ಮೆಸೇಜ್ ಪಾಸ್ ಆಗತ್ತೆ, ಪಕ್ಷ ಈಗ ಸರಿ ಹೋಗಿದೆ, ಒಂದಾಗಿದೆ ಅನ್ನೋ ಮೆಸೇಜ್ ಪಾಸ್ ಆಗತ್ತೆ ಅನ್ನೋ ಒಂದು ಪ್ರಯತ್ನದಲ್ಲಿ ವಿಜಯೇಂದ್ರ ಅವರು ಹೊರಟಿದ್ದಾರೆ. ಆದ್ರೆ ಅದರ ನಡುವೆಯಲ್ಲಿ ಈ ರೀತಿಯಲ್ಲಿ ವಿಜಯೇಂದ್ರ ಪರವಾಗಿಯೇ ಘೋಷಣೆ ಕೂಗ್ತಾ ಇರೋದು ಇದೆಲ್ಲವೂ ಕೂಡ ಪಕ್ಷದಲ್ಲಿರುವಂತಹ ನಾಯಕರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಇದನ್ನ ಸರಿಪಡಿಸುವಂತ ಕೆಲಸ ಆಗತ್ತಾ? ಎರಡನೇ ಸುತ್ತು, ಮೂರನೇ ಸುತ್ತು, ನಾಲ್ಕನೇ ಸುತ್ತು ಹೋರಾಟ ಇದೆ, ಅಲ್ಲಿ ಎಲ್ಲಾ ಕಡೆ ಒಗ್ಗಟ್ಟಿನ ಪ್ರದರ್ಶನ ಆಗತ್ತಾ, ಎಲ್ಲಾ ನಾಯಕರು ಬರ್ತಾರಾ ಅನ್ನುವಂಥದ್ದು ಈಗ ಇರುವಂತಹ ಪ್ರಶ್ನೆ.
Okay,
Madhu.
yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.